ಇವಾಗ ಸಂಸದರು ಅವರೇ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಯಾರು ತೀರೋಗಿದ್ದಾರೆ ಅವ್ರು ನನಗೆ ಗೊತ್ತಿಲ್ಲ, ಯಾರು A2 A3 ಏನು ಮಾಡಿದಾರೋ ಅವ್ರಿಗೂ ನನಗೆ ಗೊತ್ತಿಲ್ಲ, ನನಗೆ ಪರಿಚಯ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಅವರೇ ಉತ್ತರ ಕೊಟ್ಟಿದ್ದಾರೆ ಮತ್ತು ಅವರೇ ಹೇಳಿದ್ದಾರೆ ಏನೇನು ನ್ಯಾಯಾಂಗ ಇದರಲ್ಲಿ ಮತ್ತು ಪೊಲೀಸ್ ರೆಕಾರ್ಡ್ಸಲ್ಲಿ ಏನು ಇನ್ವೆಸ್ಟಿಗೇಷನ್ಸ್ ಏನೇನಾಗುತ್ತೋ ಅದಕ್ಕೆ ನಾನು ಸಿದ್ಧವಾಗಿದ್ದೀನಿ, ನಾನು ಅದನ್ನು ಏನದು ಸ್ವೀಕಾರ ಮಾಡ್ತೀನಿ. ಯಾರು ನಿಂದಿತರಾಗಿದ್ದಾರೋ ಅದಕ್ಕೆ ಅವ್ರಿಗೆ ಇದಾಗಬೇಕು ಅಂತ ಹೇಳಿದ್ದಾರೆ. ಸೊ ಅವ್ರದ್ದಂತೂ ಏನು ಪಾತ್ರ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ಇನ್ನು ಅದಕ್ಕಿಂತ ಜಾಸ್ತಿ ನಾವೇನು ಹೇಳಕ್ಕೆ ಹೋಗಲ್ಲ.
ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಅಲ್ಲಿರ್ತಕ್ಕಂಥ ಶಾಸಕರು ಪೊಲೀಸರ ಮೇಲೆ ಒತ್ತಡ ಹಾಕಿ ಅವ್ರ ಮೇಲೆ FIR ಮಾಡಿದ್ದಾರೆ ಅಂತ ಹೇಳಿ
ಒತ್ತಡ.
ಅದು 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 ಅವ್ರು ಏನು ಹೇಳಿದಾರೋ ಅದು ಅವ್ರನ್ನ ಕೇಳಬೇಕಾಗುತ್ತೆ.
A1 ಆರೋಪ ಮಾಡಿದ್ದಾರೆ.
ಬಟ್ ನಮಗೇನೇ ಮಾಹಿತಿ ಇದೆ ಅಂದರೆ ಏನು ಸಂಸದರು ಹೇಳಿದಾರೋ ಅದಕ್ಕೆ ನಾವು ಬದ್ಧವಾಗಿ
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಸುಳ್ಳು ಕಂಪ್ಲೇಂಟ್ ಆಗಿದೆ ಅಂತ ಯಾವ
ಅದೇ ಆಗಿರ್ಬೋದು ಅಂತ ನಮಗೂ ಅನಿಸುತ್ತೆ. ಯಾಕಂದರೆ ಸಂಸದರು ಅವರು ಅಷ್ಟು ಪ್ರಾಮಾಣಿಕವಾಗಿ ಹೇಳಿದ್ದಾರೆ, ನಾನು ಅವ್ರು ನೋಡೇ ಇಲ್ಲ, ಇದು ಮಾಡಿಲ್ಲ ಅಂತ. ಸೊ ಅದಕ್ಕೆ ನಾವು ಬದ್ಧವಾಗಿ ಸಂಸದರು ಏನು ಹೇಳಿದಾರೋ ಅದಕ್ಕೆ ಬದ್ಧವಾಗಿ ಇರ್ಬೋದು.
ಅಂದರೆ ಸರ್, ರಾಜಕೀಯ ಪಿತೂರಿ ಏನು ಇರುತ್ತಾ ಸರ್? ರಾಜಕೀಯ ಪಿತೂರಿ ಇರುತ್ತಾ ಅಂತ?
ನಮ್ಗೆ.